ಸ್ನೇಹಿತರೆ, ಉತ್ತರ ಪ್ರದೇಶ್ ತ್ರಿವೇಣಿ ಸಂಗಮ, ಪ್ರಯಾಗ್ರಾಜ್ ಕುಂಭಮೇಳ ನಡೆದಂತಹ ಜಾಗದಲ್ಲಿದ್ದೀವಿ. ಮಲಗಿರುವಂತಹ ಆಂಜನೇಯನ ಗುಡಿ ಈಗ ಹೋಗ್ತಾ ಇರೋದು ನೋಡಿ, ಬಂದು ತಲುಪಿದ್ದೀವಿ. ಇದೇ ದೇವಸ್ಥಾನ. ನೋಡೋದ ಒಳಗಡೆ ದರ್ಶನ ಮಾಡೋಕ್ಕಾದರೆ ಮಾಡಿಸ್ತೀನಿ. ನೋಡಿ, ಇದೇ ಜಾಗದಲ್ಲಿ ಕೋಟ್ಯಾಂತರ ಜನ, ನಲ್ವತ್ತು ಕೋಟಿ ನಲ್ವತ್ತೈದು ಕೋಟಿ ಜನ ಬಂದು ಹೋಗಿರೋ ಜಾಗ ಆಂಜನೇಯನ ಗುಡಿ. ನೋಡೋಣ. ಎಲ್ಲರೂ ಸಂಗಮದಲ್ಲಿ ಸ್ನಾನ ಮಾಡಿ ಬರ್ತಾ ಇದ್ದಾರೆ. ನೋಡಿ, ಟ್ಯಾಟೋ ಆರ್ಟಿಸ್ಟ್ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ. ನಮ್ಮ ಕಡೆನೂ ಶೋರೂಮ್ ಗಿರೂಮ್ ಎಲ್ಲ ಮಾಡಿ ಹಾಕ್ತಾರೆ ಟ್ಯಾಟೋ. ಇಲ್ಲಿ ಏನೂ ಇಲ್ಲ, ಶೋರೂಮ್ ಇಲ್ಲ, ರೋಡಲ್ಲೇ ಹಾಕ್ಬಿಡ್ತಾರೆ. ಈ ರೀತಿ ದಯವಿಟ್ಟು ಯಾರು ಎಲ್ಲೂ ಹಾಕಿಸ್ಕೊಂಬೇಡಿ, ಎಚ್ ಐ ವಿ ಬರೋ ಚಾನ್ಸಸ್ ಇರ್ತದೆ. ನೀಟಾಗಿ ಟ್ರೈನಿಂಗ್ ಆಗಿರೋಂಥ ಟ್ಯಾಟೋ ಆರ್ಟಿಸ್ಟ್ ಹತ್ರನೇ ಹೋಗಿ ಹಾಕಿಸ್ಕೊಳ್ಳಿ. ನೋಡಿ, ಫುಲ್ಲು ಜನ, ಬೋಟ್ಗಳೆಲ್ಲ ನಿಂತಿದೆ. ತ್ರಿವೇಣಿ ಸಂಗಮ, ಗಂಗೆ ಯಮುನೆ ಸರಸ್ವತಿ ಮೂರು ನದಿ ಸೇರೋ ಸಂಗಮದ ನದಿ ಜಾಗ. ಇಲ್ಲೇ ಕುಂಭಮೇಳ ನಡೆದಿರೋದು. ನಲವತ್ತ ನಲವತ್ತೈದು ಕೋಟಿ ಜನ, ಐವತ್ತು ಕೋಟಿ ಜನ ಬಂದು ಹೋಗಿರೋ ಜಾಗ. ತುಂಬ ಚೆನ್ನಾಗಿದೆ. ನೋಡಿ, ದೇವಸ್ಥಾನ ಹತ್ರ ಬಂದು ತಲುಪಿದ್ದೀವಿ. ಆಂಜನೇಯನ ಗುಡಿ, ಮಲಗಿರುವಂಥ ಆಂಜನೇಯ. ಎರಡು ಗಂಟೆ ಕ್ಲೋಸಿಂಗ್ ಟೈಮಿಂಗ್ಸು ನೋಡಬೇಕು, ಓಪನ್ ಇದೆಯೋ ಕ್ಲೋಸ್ ಇದೆಯೋ ಗೊತ್ತಿಲ್ಲ. ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ, ಈ ರೀತಿ ಮಲಗಿದೆ ಆಂಜನೇಯ ಇಲ್ಲಿ. ನೋಡಿ, ಇಲ್ಲೇ ದರ್ಶನ ಮಾಡ್ಕೊಳ್ಳಿ, ಅಕಸ್ಮಾತ್ ಒಳಗಡೆ ನೋಡೋಕ್ಕಾಗಲಿಲ್ಲ. ನೋಡಿ, ಹನುಮಂತ ಮಲಗಿದ್ದಾರೆ. ಫುಲ್ಲು ತೋರಣ ಹಾಕೋರೆ, ಕಾಣಲ್ಲ. ಹಂಗೆ ದರ್ಶನ ಮಾಡ್ಕೊಳ್ಳಿ.
ನಮಸ್ತೆ ಸ್ನೇಹಿತರೆ, ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮ ಕುಂಭಮೇಳ ನಡೆಯುತ್ತಲ್ಲ, ಹನ್ನೆರಡು ವರ್ಷಕ್ಕೊಂದ್ಸತಿ, ನೂರ ನಲ್ವತ್ನಾಲ್ಕು ವರ್ಷಕ್ಕೊಂದ್ಸತಿ ನಡೀತಲ್ವಾ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಕುಂಭಮೇಳದ ಬಗ್ಗೆ ಪೂರ್ತಿ ಮಾಹಿತಿ ನೀಡಿದ್ದೀನಿ. ನೋಡಿ, ಅದೇ ಜಾಗ ಬಂದು ತಲುಪಿದ್ದೀವಿ, ಉತ್ತರ ಪ್ರದೇಶದಲ್ಲಿದೆ. ನೋಡಿ, ಎಲ್ಲ ಜನ ಈಗಲೂ ಸಹ ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಬೋಟ್ಗಳಿದೆ. ಹಾಗೆ ಇಲ್ಲಿರೋ ಸುತ್ತಮುತ್ತ ದೇವಸ್ಥಾನಗಳು ಆದಷ್ಟು ಪ್ರಯತ್ನ ಪಡ್ತೀನಿ ತೋರ್ಸೋದಕ್ಕೆ. ಬನ್ನಿ ಸ್ನೇಹಿತರೆ, ನೋಡೋಣ. ನೋಡಿ ಸ್ನೇಹಿತರೆ, ತ್ರಿವೇಣಿ ಸಂಗಮ ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಅಲ್ಲಿ ಗಂಟೆ ಹೋಗಿ ಜಾಸ್ತಿ ನೀರು ಹೆಚ್ಚಾಗಿದೆ. ಸಂಗಮ ಸ್ನಾನ ಆಯಿತು, ಇಲ್ಲಿಂದ ಹೊರಡೋದೆ ಈಗ. ನೋಡಿ ಸ್ನೇಹಿತರೆ, ಫುಲ್ ಬೋಟ್ಗಳಿದೆ. ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಕೇಳ್ತಾರೆ ತೋರ್ಸೋದಕ್ಕೆ ಜಾಗನ. ನೋಡಿ, ಎಲ್ಲ ವ್ಯಾಪಾರ ಮಾಡೋ ಮಳಿಗೆಗಳು. ನೋಡಿ, ತ್ರಿವೇಣಿ ಸಂಗಮ ತೋರ್ಸೋದಕ್ಕೆ ಬೋಟಲ್ಲಿ ಕರ್ಕೊಂಡು ಹೋಗೋದ ಸಾವಿರಾರು ರೂಪಾಯಿ ಹಣ ಕೇಳ್ತಾರೆ. ಜನಗಳು ಹೋಗಾದ್ರೂ ನೋಡ್ಕೊಂಬರ್ತಾರೆ, ಕೇಳ್ಕೊಂಡು ನೋಡ್ಕೊಂಡು ಅನುಭವ ಮಾಡ್ಕೊಂಡು. ನೋಡಿ, ಇಲ್ಲಿನ ವಾತಾವರಣ ಚೆನ್ನಾಗಿದೆ, ಬೋಲ್ಡ್ ಇದೆ.